Hello everyone, welcome back to my channel Dhanya vlogs Kannada. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ವ್ಲಾಗ್ನ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಕಾರ್ ತೊಗೊಂಡಿದ್ವಿ ಅಲ್ಲ, ಹೊಸ ಕಾರು, ಅದಕ್ಕೆ ಪೂಜೆ ಮಾಡಿಸ್ಕೊಬರೋಣ ಅಂತ ಹೇಳಿಬಿಟ್ಟು ಊರಿಗೆ ಹೊರಟ್ವಿ. ಊರಲ್ಲಿ ಎರಡು ದೇವಸ್ಥಾನಗಳಿಗೆ ಪೂಜೆ ಮಾಡಿಸ್ಬೇಕು, ಹಾಗಾಗಿ ಬೆಳಗ್ಗೆ ಒಂದು ಸ್ವಲ್ಪ ಬೇಗನೆ ಹೊರಟ್ವಿ. ಪಾಪು ಎದ್ದ ತಕ್ಷಣ ಅವನ್ನ ರೆಡಿ ಮಾಡ್ಕೊಂಬಿಟ್ಟು ಎಲ್ಲರೂ ಫ್ರೆಶ್ ಅಪ್ ಆಗಿಬಿಟ್ಟು ಬೇಗನೆ ಹೊರಟ್ವಿ. ಬೆಳಗ್ಗೆ ಬೇಗ ಹೋಗೋದ್ರಿಂದ ಪೂಜೆ ಕೂಡ ಬೇಗ ಮುಗಿಯುತ್ತೆ, ಪೀಸ್ ಮೈಂಡ್ ಇರುತ್ತೆ ಅಂತ ಹೇಳಿಬಿಟ್ಟು ಹೊರಟ್ವಿ. ಬಿಸಿಲು ಹತ್ತಿದ ಮೇಲೆ ಸ್ವಲ್ಪ ಟ್ರಾವೆಲಿಂಗ್ ಮಾಡೋದು ಕಷ್ಟ ಅಂತ ಹೇಳಿಬಿಟ್ಟು ಫೀಲ್ ಆಗುತ್ತೆ. ಹಾಗೆ ಬ್ರೇಕ್ಫಾಸ್ಟ್ ಎಲ್ಲ ಏನೂ ಮಾಡಲಿಲ್ಲ, ಊರಲ್ಲೇ ಹೋಗ್ಬಿಟ್ಟು ಮಾಡಿದರೆ ಆಯಿತು ಅಂತ ಹೇಳಿಬಿಟ್ಟು ಹೊರಟ್ವಿ ಊರಿಗೆ. ನಾವು ಊರಿಗೆ ಹೋಗೋಷ್ಟೊತ್ತಿಗೆ ಮನೇಲಿ ಅಂತ ಹೇಳಿದರೆ ರತನವ್ರ ಅಪ್ಪ ಇದ್ದರು, ದೇವಸ್ಥಾನ ಎಲ್ಲ ತೊಳೆದ್ಬಿಟ್ಟು ಪೂಜೆಗೆ ರೆಡಿ ಕೂಡ ಮಾಡ್ಕೊಂಡಿದ್ರು. ನಾವು ಹೋಗ್ಬಿಟ್ಟು ಜಸ್ಟ್ ಜಾಯ್ನ್ ಆಗಿದ್ದಷ್ಟೇ, ನಮಗೇನು ತೊಳೆಯೋದೇನು ಇರಲಿಲ್ಲ. ಅಪ್ಪ ಇದ್ದರು, ಎಲ್ಲ ತೊಳೆದ್ಬಿಟ್ಟು ದೇವರಿಗೆ ಅಲಂಕಾರ ಎಲ್ಲ ಮಾಡಿಬಿಟ್ಟು ರೆಡಿ ಮಾಡಿದರು. ನಾವು ಹೋಗ್ಬಿಟ್ಟು ಜಸ್ಟ್ ಪೂಜೆ ಮಾಡ್ಕೊಂಡ್ಬಂದಿದ್ದಷ್ಟೇ. ಇಲ್ಲಿ ಇದು ನಮ್ಮದು ಮನೆ ದೇವ್ರು ಬರುತ್ತೆ, ಮೈಲಾರಲಿಂಗೇಶ್ವರ ಅಂತ ಹೇಳಿಬಿಟ್ಟು. ಇಲ್ಲಿ ಅಂತ ಹೇಳಿದರೆ ಆ ಒಕ್ಲೋರು ಯಾರಿರ್ತಾರೆ ಅವರು ಒಳಗಡೆ ಹೋಗ್ಬಿಟ್ಟು ಪೂಜೆ ಮಾಡ್ಕೊಬೋದು, ಬೇರೆ ಒಕ್ಲೋರೆಲ್ಲ ಹೋಗಂಗಿಲ್ಲ. ಅಂದರೆ ಮನೆ ದೇವ್ರು ಯಾರಿಗೆ ಬರುತ್ತೆ ಅವ್ರು ಮಾತ್ರ. ಹಾಗೆ ಇದಕ್ಕೆ ಸಪ್ರೇಟಾಗಿ ಅರ್ಚಕರು ಅಂತ ಹೇಳಿಬಿಟ್ಟು ಯಾರೂ ಇಲ್ಲ. ಹಾಗಾಗಿ ಅಪ್ಪನೇ ಪೂಜೆ ಮಾಡ್ತಾಯಿದ್ರು. ಪಾಪು ಕೂಡ ಒಳಗಡೆ ಹೋಗ್ಬಿಟ್ಟು ಪೂಜೆ ಮಾಡ್ತಾಯಿದ್ದ. ಹೀಗೆ ಫ್ಯಾಮಿಲಿಯಲ್ಲಿ ಯಾರಿರ್ತಾರೆ ಅವರು ಎಲ್ಲರೂ ಕೂಡ ಪೂಜೆ ಮಾಡ್ಕೋಬೋದು. ಫಸ್ಟ್ ನಾವು ಒಳಗಡೆ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ನೆಕ್ಸ್ಟು ಕಾರ್ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗಾಗಿ ಮನೇಲಿ ನಾವು 5 ಜನನೂ ಹೋಗಿದ್ವಿ ದೇವಸ್ಥಾನಕ್ಕೆ. ದೇವಸ್ಥಾನ ಪೂಜೆ ಮಾಡ್ಕೊಬಂದ್ಬಿಟ್ಟು ಹೊರಗಡೆ ಕಾರಿಗೆ ಕೂಡ ಪೂಜೆ ಮಾಡ್ತಾಯಿದ್ವಿ. ಅಂದರೆ ಸಪ್ರೇಟಾಗಿ ಅರ್ಚಕರಿಗೇನು ಹೇಳಿರಲಿಲ್ಲ, ನಾವೇ ಮನೆಯವರೇ ಎಲ್ಲ ಪೂಜೆ ಮಾಡ್ಕೊಂಬರೋಣ ಅಂತ ಹೇಳಿಬಿಟ್ಟು ನಾನು, ರತನು, ಪಾಪು, ಅತ್ತೆ, ಮಾವ ಎಲ್ಲರೂ ಕೂಡ ಹೋಗಿದ್ವಿ. ಹಾಗೆ ಒಂದು ಸ್ವಲ್ಪ ಸ್ವೀಟ್ ಕೂಡ ತೊಗೊಂಡು ಹೋಗಿದ್ವಿ, ಊರಲ್ಲಿ ಯಾರಾದರೂ ಬಂದರೆ ಕೊಟ್ಟರಾಗುತ್ತೆ ಅಂತ ಹೇಳಿಬಿಟ್ಟು. ಹಾಗೆ ಬಂದವರಿಗೆಲ್ಲ ಕೊಟ್ಬಿಟ್ಟು ಪಾಪು ಕೂಡ ಒಂದು ಕೊಟ್ಟರು, ತಿಂತಾ ಇದ್ದಾನೆ. ಅವನಿಗಂತೂ ಸ್ವೀಟ್ ಅಂದರೆ ಇವಾಗ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ಎಷ್ಟು ಕೊಟ್ಟರು ತಿಂತಾನೆ ಇರ್ತಾನೆ ಆ ಥರ. ಅಂದರೆ ಚಿಕ್ಕ ಮಕ್ಕಳಿಗೆ ಹಾಗೆ ಅನಿಸುತ್ತೆ, ಮತ್ತು ಜಾಸ್ತಿ ಕೊಡೋದಿಲ್ವಲ್ಲ ಸ್ವೀಟ್, ಹಾಗಾಗಿ ಯಾವಾಗಲಾದ್ರು ಒಂದ್ಸಲ ಸಿಕ್ಕಿದಾಗ ಚೆನ್ನಾಗಿ ತಿನ್ಕೊಬಿಡೋಣ ಅಂತ ಹೇಳಿಬಿಟ್ಟು ಅನ್ಕೊತಾರೆ. ಹಾಗೆ ಮನೆದು ಸ್ವಲ್ಪ ಕನ್ಸ್ಟ್ರಕ್ಷನ್ ಎಲ್ಲ ಆಗ್ತಾಯಿತ್ತು, ಶೆಡ್ ಮಾಡ್ತಾಯಿದ್ವಿ, ಲೇಬರ್ ಶೆಡ್ಡು, ಅದನ್ನು ಕೂಡ ಒಂದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ಊರಲ್ಲಿ ಒಂದು ಹೊಸದಾಗಿ ಮನೆ ಕಟ್ಟೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡಿದ್ದೀವಿ. ಹಾಗಾಗಿ ಅದ್ರದ್ದು ಕನ್ಸ್ಟ್ರಕ್ಷನ್ ಅಂತ ಹೇಳಿದರೆ ಶೆಡ್ದು ಕನ್ಸ್ಟ್ರಕ್ಷನ್ ಆಗ್ತಾಯಿದೆ. ಹಾಗೆ ಈ ಕಡೆ ಹಳೆ ಮನೆ ಏನಿತ್ತು ಅದರಲ್ಲಿ ಇವತ್ತು ಒಂದು ಸ್ವಲ್ಪ ಹಂಚೆಲ್ಲ ತೆಗೆದುಬಿಟ್ಟು ಡೆಮಾಲಿಷನ್ಗೆ ಅಂತ ಹೇಳಿಬಿಟ್ಟು ರೆಡಿ ಕೂಡ ಮಾಡ್ತಾಯಿದ್ರು. ಗೋಡೆದು ಕ್ಯೂರಿಂಗ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಅಪ್ಪ ನೀರೆಲ್ಲ ಹಾಕ್ತಾಯಿದ್ರು. ಡೈಲಿ ಇದು ಕ್ಯೂರಿಂಗ್ ಮಾಡಬೇಕು, ಇಲ್ಲಾಂದರೆ ಗೋಡೆ ಬಿರುಕು ಬರುತ್ತೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಹಾಗಾಗಿ ಅಪ್ಪ ಬೋರಿಂದ ಡೈರೆಕ್ಟ್ ಪೈಪ್ ಹಾಕ್ಕೊಂಡ್ಬಿಟ್ಟು ಅದರಲ್ಲೇ ಕ್ಯೂರಿಂಗ್ ಮಾಡ್ತಾಯಿದ್ರು. ಹಾಗೆ ಅದ್ರದ್ದು ನೆಕ್ಸ್ಟ್ ಡೇ ಏನಿದೆ, ನಾವು ಇನ್ನೊಂದು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ಹೊರಟ್ವಿ. ಇದು ಅಗಸರಹಳ್ಳಿಲಿರೋ ದೇವಸ್ಥಾನ. ನಾವು ಇಲ್ಲಿಗೆ ಒಂದ್ಸಲ ಪಾಪುದು ಕೂದಲು ಕೂಡ ಕೊಟ್ಟಿದ್ವಿ. ಹಾಗೆ ಕಾರ್ನ ಇಲ್ಲಿ ಕೂಡ ಪೂಜೆ ಮಾಡಿಸ್ಕೊಬರೋಣ ಅಂತ ಹೇಳಿಬಿಟ್ಟು ಹೋದ್ವಿ. ನಮ್ಮಮ್ಮ ಕೂಡ ಬಂದಿದ್ರು.
ಇವತ್ತು ಅಪ್ಪ ಬರಲಿಲ್ಲ, ಹಾಗಾಗಿ ಅಮ್ಮ ಬಂದರು. ಅತ್ತೆ ಮಾವ ಬರಲಿಲ್ಲ, ಅತ್ತೆ ಅಮ್ಮ ಹಾಗೆ ನಾನು ಪಾಪು ರತನ್ ನಿಶ್ಚಲನು ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಬರೋಣ ಅಂತ ಹೇಳಿಬಿಟ್ಟು ಹೋದ್ವಿ. ಇದು ನಮ್ಮ ಅಮ್ಮಂಗೆ ಕೂಡ ಅಂದರೆ ಈ ದೇವಸ್ಥಾನ ಅಂದರೆ ಇಷ್ಟ ಆಗುತ್ತೆ, ಯಾಕೆಂದರೆ ಅವ್ರ ಅಮ್ಮಂತ ನಮ್ಮ ಅಮ್ಮಂತ ಅವ್ರ ಮನೆ ಕೂಡ ಇಲ್ಲೇ ಹತ್ತಿರದಲ್ಲಿರೋದು. ಹಾಗಾಗಿ ಅವರು ಕೂಡ ಬಂದಿದ್ದರು. ನಾವು ಕೂಡ ಕಾರೆಲ್ಲ ಪೂಜೆ ಮಾಡಿಸ್ಕೊಂಡ್ವಿ. ಇಲ್ಲಿ ಐನರ್ ಇರ್ತಾರೆ, ಅವರೇ ಪೂಜೆನ ಮಾಡಿಕೊಡೋದು. ಇಲ್ಲಿ ತುಂಬ ರಶ್ ಇರುತ್ತೆ, ಇವತ್ತಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ಅವರು ಅಂಥದ್ರಲ್ಲೂ ಒಂದು ಸ್ವಲ್ಪ ಒಂದು 10 ನಿಮಿಷಕ್ಕೆ ಮಾಡಿಕೊಡ್ತೀನಿ ಬೇಗ ಅಂತ ಹೇಳಿಬಿಟ್ಟು ಬಂದುಬಿಟ್ಟು ಬೇಗನೆ ಪೂಜೆ ಕೂಡ ಮಾಡಿಕೊಟ್ರು. ತುಂಬಾ ಖುಷಿ ಆಯಿತು. ನಾವೇನೇ ಹೊಸದಾಗಿ ಸ್ಟಾರ್ಟ್ ಮಾಡೋದಿದ್ರು ಕೂಡ ಇಲ್ಲಿಗೆ ಒಂದು ಸಲ ಬಂದುಬಿಟ್ಟು ಹೋಗ್ತೀವಿ. ಇಲ್ಲಿ ಅಕ್ಕಪಕ್ಕ ಊರಲ್ಲಿ ಹಳ್ಳಿಗಳಲ್ಲಿ ಯಾರಿರ್ತಾರೆ ಅವರು ಕೂಡ ಎಲ್ಲ ಬಂದುಬಿಟ್ಟು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಇಲ್ಲಿ ಯೂಶ್ವಲಿ ಸೋಮವಾರ ಮತ್ತು ಶುಕ್ರವಾರ ಏನಿದೆ ಅದು ಪೂಜೆ ಜಾಸ್ತಿ ಮಾಡ್ತಾರೆ. ಅಂದರೆ ಅವತ್ತು ಶ್ರೇಷ್ಠವಾದ ದಿನ, ವಾರದ ದಿನ ಅಂತ ಹೇಳ್ತಾರಲ್ಲ, ಹಾಗಾಗಿ ನಾವು ಕೂಡ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಇಲ್ಲೇ ಸುತ್ತಮುತ್ತ ಅಂತ ಹೇಳಿದ್ರೆ ಇನ್ನೊಂದು ದೇವಸ್ಥಾನ ಇದೆ, ಅಲ್ಲಿ ಕೂಡ ಹೋಗ್ಬಿಟ್ಟು ಪೂಜೆ ಮಾಡ್ಕೊಬರ್ಬೇಕು. ಅಲ್ಲೇನು ಕಾರಿಗೆ ಪೂಜೆ ಮಾಡಿಸಲ್ಲ, ಬರೀ ದೇವ್ರಿಗೆ ಮಾತ್ರ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಹಾಗಾಗಿ ಅವರು ನೀಟಾಗಿ ಪೂಜೆ ಎಲ್ಲ ಮಾಡಿಕೊಟ್ರು. ಹಾಗೆ ಇನ್ನೊಂದು ದೇವಸ್ಥಾನದಲ್ಲಿ ಪೂಜೆ ಮಾಡೋದಕ್ಕೆ ಬರಬೇಕು ಅಂತ ಹೇಳಿದ್ನಲ್ಲ, ಅದಿದೇ ದೇವಸ್ಥಾನ ಕೆಳಗಡೆ ಅಂತ ಹೇಳಿದ್ರೆ ಕಲ್ಲನ್ನ ಇಟ್ಬಿಟ್ಟು ಅದು ದೇವ್ರ ಕಲ್ಲುಗಳನ್ನೆಲ್ಲ ಇಟ್ಬಿಟ್ಟು ಪೂಜೆ ಕೂಡ ಮಾಡ್ಕೊಂಡ್ವಿ. ಹಾಗೆ ಐಸ್ ಕ್ರೀಮ್ ಕೂಡ ಬಂದಿತ್ತು ಅಲ್ಲೇ, ಅಲ್ಲೊಂದು ಸ್ವಲ್ಪ ಐಸ್ ಕ್ರೀಮ್ನ ತೊಗೊಂಡ್ಬಿಟ್ಟು ತಿನ್ಕೊಂಡ್ಬಿಟ್ಟು ಮನೆಗೆ ಹೊರಟ್ವಿ. ಇವತ್ತು ಮೇಲ್ಗಡೆ ಅಂದರೆ ಹಳೆ ಮನೆನ ಡೆಮಾಲಿಷ್ ಮಾಡಬೇಕಲ್ಲ, ಅದ್ರ ವರ್ಕ್ ಪ್ರೋಸೆಸ್ ನಡೀತಾ ಇದೆ. ಮೇಲ್ಗಡೆದ ಹಂಚೆಲ್ಲ ಏನಿತ್ತು ಅದನ್ನೆಲ್ಲ ಬಿಚ್ಕೊಳ್ತಾ ಇದ್ರು, ಅಂದರೆ ವರ್ಕರ್ಸ್ ಬಂದಿದ್ರು, ಹಾಗಾಗಿ ಎಲ್ಲ ಬಿಚ್ತಾ ಇದ್ರು. ಹಾಗೆ ಒಳಗಡೆ ಸ್ವಲ್ಪ ಶೆಲ್ಫ್ ಕಲ್ಲುಗಳೆಲ್ಲ ಇತ್ತು, ಅದನ್ನೆಲ್ಲ ತೆಗಿತಾ ಇದ್ರು. ಅಂತ ಹೇಳಿದ್ರೆ ಇದು JCB ಬಂದಾಗ ಒಂದೇ ಸಲ ಪೂರ್ತಿ ಕಂಪ್ಲೀಟಾಗಿ ಡೆಮಾಲಿಷ್ ಆಗುತ್ತಲ್ವ, ಹಾಗಾಗಿ ಎಲ್ಲ ಒಡೆದೋಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನ ಕೂಡ ತೆಗಿತಾ ಇದ್ರು. ಹಾಗೆ ನಾವು ಇಷ್ಟೆಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಹಾಸನ್ಗೆ ಹೊರಟ್ವಿ. ರಿಟರ್ನ್ ಕೆಲಸ ಇತ್ತು ರತನ್ಗೆ ಅಂತ ಹೇಳ್ಬಿಟ್ಟು, ಹಾಗೆಯೇ ಕೆಲಸ ಇತ್ತಲ್ಲ ಅಂತ ಹೇಳ್ಬಿಟ್ಟು ಬಂದ್ವಿ. ಆದರೆ ನೆಕ್ಸ್ಟ್ ಡೇ ಏನಿದೆ ಅದು ಆಂಟಿ ಮನೆಯಲ್ಲಿ ಸ್ವಲ್ಪ ಕಾಂಕ್ರೀಟ್ ವರ್ಕ್ ಇತ್ತು. ಫಸ್ಟ್ ಫ್ಲೋರ್ದು RCC ಹಾಕ್ತಾ ಇದ್ದಾರೆ, ಹಾಗಾಗಿ ಅಲ್ಲಿ ಪೂಜೆ ಇತ್ತಲ್ಲ ಕಾಂಕ್ರೀಟ್ದು, ಹಾಗಾಗಿ ನಾವು ಕೂಡ ಅಲ್ಲಿಗೆ ಹೋಗಿದ್ವಿ. ನಾವು ಅಂತ ಹೇಳಿದ್ರೆ ರತನ್ ಬಿಟ್ಬಿಟ್ಟು ಹೋದ್ರು, ಅವ್ರಿಗೆ ಕೆಲಸ ಇದೆ ಅಂತ ಹೇಳಿಬಿಟ್ಟು. ಆಮೇಲೆ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಂದ್ಬಿಟ್ಟು ನನ್ನ ಕರ್ಕೊಂಬರ್ತೀನಿ ಅಂತ ಹೇಳಿದರು. ಹಾಗಾಗಿ ನಾವು ಊಟ ಕೂಡ ಅಲ್ಲೇ ಮುಗಿಸ್ಕೊಂಡ್ಬಿಟ್ಟು ಒಂದು ಸಂಜೆ ಒಂದು 8 ಗಂಟೆಗೇನೋ ಹಾಗೆ ವಾಪಸ್ ಬಂದ್ವಿ. ನನಗಂತೂ ನಿದ್ದೆ ಬರ್ತಾಯಿತ್ತು. ಟೈಮ್ ಆಗಲೇ 11 o'clock ಏನೋ ಆಗ್ತಾ ಬಂತು. ರತನ್ ಅಂತೂ ನಿದ್ದೆನೇ ಮಾಡಿಬಿಟ್ಟಿದ್ದಾರೆ. ಅವನಿಗೆ ಪಾಪುಗೆ ನಿದ್ದೆನೇ ಬರ್ತಿರ್ಲಿಲ್ವೇನೋ, ಇವಾಗಲೂ ಕೂಡ ಆಟಾಡ್ತಾನೇ ಇದ್ದ. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Next ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.